ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ಹಿರಿಯ ಪುತ್ರ ವ್ಯಾಸ ಮಹರ್ಷಿಗಳು ಹಾಗೂ ಸೊಸೆಯಂದಿರಾದ ಅಂಬಿಕಾ ಅಂಬಾಲಿಕೆಯರನ್ನು ನಿಯೋಗಕ್ಕೆ ಒಪ್ಪಿಸುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅಳುತ್ತಾ ಕುಳಿತಿದ್ದ ಸೊಸೆಯಂದಿರನ್ನು ಸಮಾಧಾನಪಡಿಸುತ್ತಾ ತಾನೇ ಖುದ್ದು ಅಲಂಕಾರ ಮಾಡುತ್ತಿದ್ದಳು ಸತ್ಯವತಿ. ಈ ಅಲಂಕಾರವೇನಿದ್ದರೂ ಔಪಚಾರಿಕ ಮಾತ್ರ ಎಂಬುದು ಆಕೆಗೆ ತಿಳಿದಿತ್ತು. ಏಕೆಂದರೆ ಈ ಬಾಹ್ಯ ಸೌಂದರ್ಯದ ಲಾಲಸೆ ಏನಿದ್ದರೂ ನಮ್ಮಂತಹ ಹುಲು ಮಾನವರಿಗೆ ಮಾತ್ರ. ವ್ಯಾಸ ಮಹರ್ಷಿ ಎಂಬ ಮಹಾನ್ ಸಾಧಕ ಇಲ್ಲಿಗೆ ಹೆಣ್ಣಿನ ಸೌಂದರ್ಯ ಸವಿಯಲು ಬರುತ್ತಿರಲಿಲ್ಲ. ತಾಯಿಯ ಅಭಿಲಾಷೆಯನ್ನು ಈಡೇರಿಸಿ ಸಿಂಹಾಸನಕ್ಕೊಬ್ಬ ವಾರಸುದಾರನನ್ನು ನೀಡಲು ಬರುತ್ತಿದ್ದರು ಅಷ್ಟೇ. ಅಂಬಿಕೆ ಅಂಬಾಲಿಕೆಯರ ಮನಸ್ಸಿನಲ್ಲಿ ಸಾಕಷ್ಟು ಪ್ರಶ್ನೆಗಳಿದ್ದವು. ರಾಜಮಾತೆಯ ಹಿರಿಯ ಪುತ್ರ ಅದಾರಿರಬಹುದು? ಅವರೇಕೆ ಇವರೊಂದಿಗಿಲ್ಲ? ನಿಯೋಗಕ್ಕೆ ಬರುವ ಬದಲಿಗೆ ಮಾಂಗಲ್ಯ ಧಾರಣೆಯನ್ನೇ ಮಾಡಬಹುದಿತ್ತಲ್ಲ. ಎಲ್ಲವೂ ಉತ್ತರವಿಲ್ಲದ ಪ್ರಶ್ನೆಗಳೇ. ಒಬ್ಬರಿಗೊಬ್ಬರು ಕೇಳಿಕೊಳ್ಳುವ ಹಾಗೆಯೂ ಇರಲಿಲ್ಲ. ಏಕೆಂದರೆ ಸತ್ಯವತಿ ಅಲ್ಲಿಯೇ ಇದ್ದಳು. ಇವರ ಮನದಿಂಗಿತವನ್ನು ಅರಿತ ಸತ್ಯವತಿ, ಪುತ್ರಿಯರೇ, ನಿಮ್ಮಲ್ಲಿ ಸಾಕಷ್ಟು ಪ್ರಶ್ನೆಗಳಿರಬಹುದು. ಅದೇನೆಂದು ಕೇಳಿದರೆ ನನಗೆ ತಿಳಿದದ್ದನ್ನು ಹೇಳಬಲ್ಲೆ ಎಂದಿದ್ದಳು. ರಾಜಮಾತೆ, ಪ್ರಶ್ನೆಗಳಂತೂ ಖಂಡಿತ ಇವೆ. ಕೇಳುವುದು ಎಷ್ಟು ಸೂಕ್ತ ಎಂಬುದು ನಮಗೆ ತಿಳಿದಿಲ್ಲ. ನೀವೇ ಹೇಳಿದ್ದರಿಂದ ಕೇಳುತ್ತಿದ್ದೇವೆ. ನಿಮ್ಮ ಹಿರಿಯ ಪುತ್ರ ಚಿತ್ರಾಂಗದರು ಗಂಧರ್ವರೊಂದಿಗಿನ ಯುದ್ಧದಲ್ಲಿ ಹತರಾದರೆಂದು ಕೇಳಲ್ಪಟ್ಟಿದ್ದೇವೆ. ಹಾಗಾದರೆ ಇವರಾರು? ಅವರು ನಿಮ್ಮೊಂದಿಗಿಲ್ಲ ಏಕೆ? ಪ್ರಶ್ನೆಗಳು ಪುಂಖಾನುಪುಂಖವಾಗಿ ಬರುತ್ತಿದ್ದವು. ಎಲ್ಲವನ್ನೂ ಸಮಾಧಾನದಿಂದ ಕೇಳಿಸಿಕೊಂಡ ಸತ್ಯವತಿ, ಪುತ್ರಿಯರೇ, ಎಂದಾದರೊಂದು ದಿನ ಈ ಪ್ರಶ್ನೆ ನಿನ್ನೆದುರು ನಿಲ್ಲುತ್ತದೆ ಎಂದು ನನ್ನ ತಂದೆ ನನಗೆ ಮೊದಲೇ ತಿಳಿಸಿದ್ದರು. ಆದರೆ ಇಷ್ಟು ವರ್ಷಗಳ ನಂತರ ಅದು ನನ್ನ ಸೊಸೆಯಂದಿರಿಂದ ಈ ಪ್ರಶ್ನೆ ಎದುರಿಸಬೇಕಾಗುತ್ತದೆ ಎಂದು ನಾನು ಊಹಿಸಿಯೇ ಇರಲಿಲ್ಲ. ನನ್ನ ಒಡಲೊಳಗೆ ಅವಿತಿಟ್ಟುಕೊಂಡ ಆ ಸತ್ಯವನ್ನು ಇಂದು ನಿಮ್ಮೆದುರು ಹೊರತೆಗೆಯುತ್ತಿದ್ದೇನೆ. ಇದರಿಂದ ನಿಮ್ಮ ಮನೋಬಲ ಹೆಚ್ಚಿ ಆಗಬೇಕಾಗಿರುವ ಕಾರ್ಯ ಕೈಗೂಡಬಹುದು ಎಂಬ ಆಶಾಭಾವ ನನ್ನದು. ನಿಮಗೆ ತಿಳಿದಿರಬಹುದು, ನಾನು ಬೆಸ್ತರ ರಾಜ ದಾಶರಾಜನ ಮಗಳು. ನಾನು ಹರೆಯದಲ್ಲಿದ್ದಾಗ ಮಹಾಮುನಿಗಳಾದ ಪರಾಶರರು ನನ್ನ ಬಳಿ ಬಂದು ಲೋಕ ಕಲ್ಯಾಣಕ್ಕಾಗಿ ದಿವ್ಯ ಪುರುಷನೊಬ್ಬನ ಜನನವಾಗಬೇಕಾಗಿದೆ. ಆತನಿಗೆ ಜನ್ಮ ನೀಡುವ ಸಾಮರ್ಥ್ಯವುಳ್ಳ ಒಬ್ಬ ಸಮರ್ಥ ಹೆಣ್ಣು ಮಗಳನ್ನು ಹುಡುಕುತ್ತಾ ಮೂರು ಲೋಕಗಳನ್ನು ಅಲೆಯುತ್ತಿದ್ದೇನೆ. ನಿನ್ನನ್ನು ನೋಡಿದಾಗ ನಿನಗಿಂತ ಸಮರ್ಥ ಹೆಣ್ಣು ಮಗಳು ಇನ್ನೊಬ್ಬಳು ಇರಲಾರಳು ಅನ್ನಿಸುತ್ತಿದೆ ನನಗೆ. ನನ್ನ ಧಾತುವನ್ನು ನಿನ್ನ ಗರ್ಭದಲ್ಲಿ ಧರಿಸಿ ದಿವ್ಯ ಪುರುಷನಿಗೆ ಜನ್ಮ ನೀಡಬಲ್ಲೆಯಾ ಎಂದರು. ಲೋಕ ಕಲ್ಯಾಣದ ವಿಚಾರವಾದ್ದರಿಂದ ನಾನು ನನ್ನ ತಂದೆಯವರು ಸಮ್ಮತಿ ನೀಡಿದೆವು.
ಶಾಸ್ತ್ರೋಕ್ತವಾಗಿ ಪರಾಶರ ಮುನಿಯೊಂದಿಗೆ ನನ್ನ ವಿವಾಹವಾಯಿತು, ಪುತ್ರಜನನವೂ ಆಯಿತು. ತಮ್ಮ ತಪಶ್ಶಕ್ತಿಯಿಂದ ನನ್ನ ಕನ್ಯತ್ವವನ್ನು ಮರುಸ್ಥಾಪಿಸಿದ ಪರಾಶರರು ಮಹಾರಾಜರ ಕೈ ಹಿಡಿಯುವ ವರ ನೀಡಿ ಅಲ್ಲಿಂದ ಹೊರಟೇ ಹೋದರು. ಆಗ ಜನಿಸಿದ ಪುತ್ರನೇ ಈತ ಮಹಾನ್ ಸಾಧಕ ವ್ಯಾಸ ಮಹರ್ಷಿ. ಇಂದು ನನ್ನ ಕರೆಗೆ ಓಗೊಟ್ಟು ಇಲ್ಲಿಗೆ ಬಂದಿದ್ದಾನೆ. ನಿಮಗೆ ಪುತ್ರರನ್ನು ಕರುಣಿಸಲು ಸಮ್ಮತಿಸಿದ್ದಾನೆ. ಆತನೊಂದಿಗೆ ಶ್ರದ್ಧೆ ಭಕ್ತಿಯಿಂದ ಸಹಕರಿಸಿ ಈ ರಾಜ್ಯದ ಉತ್ತರಾಧಿಕಾರಿಗಳಿಗೆ ಜನ್ಮ ನೀಡಿ. ಈ ಮಾತನ್ನು ನಾನು ರಾಜಮಾತೆಯಾಗಿ ಹೇಳುತ್ತಿಲ್ಲ, ಜವಾಬ್ದಾರಿ ಹೊತ್ತ ಒಬ್ಬ ಅಸಹಾಯಕ ತಾಯಿ ಮಡದಿಯಾಗಿ ಬೇಡಿಕೊಳ್ಳುತ್ತಿದ್ದೇನೆ. ಸತ್ಯವತಿ ಸೊಸೆಯಂದಿರ ಬಳಿ ಧೀನಳಾಗಿ ಕೇಳಿಕೊಳ್ಳುತ್ತಿದ್ದಳು. ಇದನ್ನು ಕೇಳಿದ ಅಂಬಿಕೆ ಅಂಬಾಲಿಕೆಯರು ತಬ್ಬಿಬ್ಬಾಗಿ ಹೋದರು. ಸದಾ ದರ್ಪವೇ ಎದ್ದು ತೋರುತ್ತಿದ್ದ ರಾಜಮಾತೆಯ ಮುಖದ ಹಿಂದೆ ಇಂತಹದ್ದೊಂದು ವ್ಯಥೆಯ ಕತೆ ಇದೆ ಎಂಬುದು ಅವರಿಗೆ ತಿಳಿದೇ ಇರಲಿಲ್ಲ. ಅಳುತ್ತಲೇ ಸತ್ಯವತಿಯ ಪಾದಗಳಿಗೆ ನಮಸ್ಕರಿಸಿದ ಅವರು, ನಮ್ಮಿಂದ ಸಾಧ್ಯವಾದಷ್ಟೂ ನಾವು ಪ್ರಯತ್ನಿಸುತ್ತೇವೆ ರಾಜಮಾತೆ ಎಂದಿದ್ದರು. ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದಳು ಸತ್ಯವತಿ. ತಮ್ಮ ಕರ್ತವ್ಯವನ್ನು ಪೂರೈಸಿದ ವ್ಯಾಸ ಮಹರ್ಷಿಗಳು ತಾಯಿಯ ಬಳಿ ಬಂದು, ಮಾತೆ, ನಿಮ್ಮ ಮೊದಲ ಸೊಸೆ ನನ್ನನ್ನು ನೋಡಿ ಭಯದಿಂದ ಕಣ್ಣು ಮುಚ್ಚಿಕೊಂಡಳಾದ್ದರಿಂದ ಆಕೆಗೆ ಜನಿಸುವ ಪುತ್ರ ಅಂಧನಾಗಿರುತ್ತಾನೆ. ಎರಡನೇ ಸೊಸೆ ನನ್ನನ್ನು ನೋಡಿ ಭಯದಿಂದ ಬಿಳುಚಿಕೊಂಡಳು, ಆದ ಕಾರಣ ಆಕೆಯ ಪುತ್ರನು ಸಂಪೂರ್ಣ ಬಿಳಿಯಾಗಿಯೇ ಇರುವನು. ಸರ್ವಗುಣ ಸಂಪನ್ನನೂ ಮೇಧಾವಿಯೂ ಅಪ್ರತಿಮ ರಾಜತಾಂತ್ರಿಕನೂ ಸ್ಫುರದ್ರೂಪಿಯೂ ಆದ ಪುತ್ರನು ದಾಸಿಯ ಗರ್ಭದಲ್ಲಿ ಬೆಳೆಯುತ್ತಿರುವನು ಎಂದಾಗ ಸತ್ಯವತಿ ಮತ್ತೊಮ್ಮೆ ಚಿಂತೆಗೀಡಾಗಿದ್ದಳು. ರಾಜಕುಮಾರಿಯರಿಗೆ ಜನಿಸುವ ಪುತ್ರರು ಆಡಳಿತಕ್ಕೆ ಯೋಗ್ಯರಾಗದೆ ಹೋದರೆ ಏನು ಮಾಡಲಿ? ದಾಸಿಯ ಪುತ್ರನನ್ನು ರಾಜನನ್ನಾಗಿ ಹೇಗೆ ಮಾಡಲಿ? ಬೆಸ್ತರ ಯುವರಾಣಿಯಾಗಿದ್ದ ನನಗೇ ಮಕ್ಕಳಿಗೆ ಯೋಗ್ಯ ಸಂಸ್ಕಾರ ಕೊಡಲಾಗಲಿಲ್ಲ. ಇನ್ನು ದಾಸಿಯೊಬ್ಬಳು ತನ್ನ ಮಗನಿಗೆ ಏನನ್ನು ತಾನೇ ಕಲಿಸಿಕೊಟ್ಟಾಳು? ಆತನಾದರೂ ದಾಸಿಯ ಪುತ್ರನೆಂಬ ಕಳಂಕವನ್ನಿಟ್ಟುಕೊಂಡು ಹೇಗೆ ತಾನೇ ರಾಜ್ಯಭಾರ ಮಾಡಿಯಾನು? ಅದು ಅಲ್ಲದೆ ಬೆಸ್ತರ ಕುಲದವಳಾದ್ದರಿಂದಲೇ ದಾಸಿಯ ಪುತ್ರನನ್ನು ರಾಜನನ್ನಾಗಿ ಮಾಡಿದಳು ಎಂಬ ಕಳಂಕ ನನ್ನನ್ನು ತಟ್ಟದೆ ಹೋದೀತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅಂಬಿಕೆ ಅಂಬಾಲಿಕೆಯರಿಗೆ ಮಾತು ಕೊಟ್ಟಿದ್ದೇನೆ, ನಿಮ್ಮ ಪುತ್ರರೇ ರಾಜರಾಗುತ್ತಾರೆ, ನೀವೇ ರಾಜಮಾತೆಯರಾಗುತ್ತೀರಿ ಎಂದು. ಅವರ ಕನಸು ಚಿಗುರುವ ಮೊದಲೇ ಚಿವುಟಿ ಹಾಕಿ ಇನ್ನಾವ ಪಾಪ ಕಟ್ಟಿಕೊಳ್ಳಲಿ? ಬೆಸ್ತರ ರಾಜನಾಗಿದ್ದ ನನ್ನ ತಂದೆಯೇ ಮಗಳು ಮೊಮ್ಮಕ್ಕಳ ಅಧಿಕಾರದ ಕನಸು ಕಂಡಿದ್ದರು. ಇನ್ನು ಕಾಶಿಯ ಅರಸ ಕಾಣದೇ ಇರುವರೇ? ನಿಮ್ಮ ಮಕ್ಕಳನ್ನು ಪಟ್ಟದ ರಾಣಿಯರನ್ನಾಗಿ ಮಾಡುವೆ ಎಂದು ಮಾತು ಕೊಟ್ಟಿದ್ದೆ, ಅದಂತೂ ಸಾಧ್ಯವಾಗಲಿಲ್ಲ. ಅವರ ಒಬ್ಬ ಮಗಳಿಗೆ ನನ್ನಿಂದ ಈಗಾಗಲೇ ಅನ್ಯಾಯವಾಗಿ ಹೋಗಿದೆ. ಇನ್ನಿಬ್ಬರು ಮಕ್ಕಳಿಗಾದರೂ ನ್ಯಾಯ ಸಿಗುವಂತೆ ಮಾಡಬೇಕು. ಏನಾದರೂ ಆಗಲಿ, ಹೇಗಾದರೂ ಆಗಲಿ, ನನ್ನ ಸೊಸೆಯಂದಿರ ಮಕ್ಕಳೇ ಉತ್ತರಾಧಿಕಾರಿಗಳಾಗಬೇಕು ಎಂದು ನಿರ್ಧರಿಸಿಬಿಟ್ಟಳು. ಸೊಸೆಯಂದಿರ ಆರೈಕೆ, ರಾಜ್ಯದ ಆಗು ಹೋಗುಗಳ ನಿರ್ವಹಣೆ ಇವುಗಳ ಮಧ್ಯೆ ನವಮಾಸಗಳು ಉರುಳಿ ಹೋದುದೇ ಅರಿವಿಗೆ ಬಂದಿರಲಿಲ್ಲ.
ಅಂದು ಸತ್ಯವತಿಯ ಅಂತಃಪುರದಲ್ಲಿ ಭೀಷ್ಮ ಹಾಗೂ ಸತ್ಯವತಿ ಪ್ರಸೂತಿ ಕೋಣೆಯಿಂದ ಬರುವ ಸಮಾಚಾರಕ್ಕಾಗಿಯೇ ಕಾಯುತ್ತಿದ್ದರು. ಪದೇ ಪದೇ ಆತಂಕಕ್ಕೊಳಗಾಗುತ್ತಿದ್ದ ಸತ್ಯವತಿಯನ್ನು ಭೀಷ್ಮನೇ ಸಮಾಧಾನಪಡಿಸುತ್ತಿದ್ದ. ಸೊಸೆಯಂದಿರಿಬ್ಬರಿಗೂ ಪುತ್ರಜನನವಾಗಿದೆ ಎಂಬ ಸುದ್ದಿ ಬಂದಾಗ ಹಿರಿ ಹಿರಿ ಹಿಗ್ಗಿ ಹೋಗಿದ್ದಳು ಸತ್ಯವತಿ. ರಾಜ್ಯದೆಲ್ಲೆಡೆ ಸಂಭ್ರಮಾಚರಣೆ ನಡೆಸಲು ಆಜ್ಞೆ ಹೊರಡಿಸಿದ್ದಳು. ಆಗಲೇ ದಾಸಿಯೂ ಕೂಡ ಪುತ್ರನೊಬ್ಬನಿಗೆ ಜನ್ಮ ನೀಡಿರುವ ಸಮಾಚಾರ ಬಂದಾಗ ಭೀಷ್ಮ ಇನ್ನಷ್ಟು ಹರ್ಷಗೊಂಡಿದ್ದ. ಮೂರು ರಾಜಕುಮಾರರ ಜನನವಾಗಿದೆ ಎಂದು ಪ್ರಜೆಗಳಿಗೆ ತಿಳಿಸಲು ಹೊರಟಾಗ ಸತ್ಯವತಿಯೇ ಆತನನ್ನು ತಡೆದಿದ್ದಳು. ಇಲ್ಲ ಭೀಷ್ಮ, ದಾಸಿಯ ಪುತ್ರ ಎಂದಿಗೂ ರಾಜಕುಮಾರನಾಗಲಾರ ಎಂದವಳೇ ತನ್ನ ಕೊರಳಿನಲ್ಲಿದ್ದ ಹಾರವನ್ನು ತೆಗೆದು ದಾಸಿಯ ಕೈಗಿತ್ತು, ಇದನ್ನು ಆಕೆಗೆ ನೀಡು, ಇದರ ಜೊತೆಗೆ ಭಂಡಾರದಿಂದ ಇನ್ನಷ್ಟು ನಾಣ್ಯಗಳು ದೊರೆಯುತ್ತವೆ, ತೆಗೆದುಕೊಂಡು ತನ್ನ ಮನೆಗೆ ತೆರಳುವಂತೆ ಹೇಳಿಬಿಡು ಎಂದಿದ್ದಳು. ಭೀಷ್ಮ ಇದಕ್ಕೆ ಸುತಾರಾಮ್ ಒಪ್ಪಲೇ ಇಲ್ಲ. ಇಲ್ಲ ರಾಜಮಾತೆ, ಇದು ಎಂದಿಗೂ ಧರ್ಮಸಮ್ಮತವಾಗಲಾರದು. ಆ ನವಜಾತ ಶಿಶುವಿಗೇನು ತಿಳಿದಿದೆ ತನ್ನ ಜನ್ಮದ ಮೂಲ? ತಾಯಿ ದಾಸಿಯೇ ಇರಬಹುದು, ತಂದೆ ಮಹಾಮಹಿಮ ವ್ಯಾಸ ಮಹರ್ಷಿಗಳು ಎಂಬುದನ್ನು ಮರೆಯಬೇಡಿ. ಭೀಷ್ಮ ಹೇಳುತ್ತಿದ್ದರೆ ಸತ್ಯವತಿ ಒಳಗೊಳಗೆ ಸಂತಸಗೊಳ್ಳುತ್ತಿದ್ದರೂ ಹೊರಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಎಷ್ಟಾದರೂ ಆಕೆಯ ಮೊಮ್ಮಗನೇ ಅಲ್ಲವೇ? ರಾಜಮಾತೆ ಎಂಬ ಅಧಿಕಾರ ಹಾಗೂ ಕರ್ತವ್ಯ ಆಕೆ ಹಾಗೆ ಹೇಳುವಂತೆ ಮಾಡುತ್ತಿದ್ದವು. ಸಾಲದ್ದಕ್ಕೆ ಬೆಸ್ತರ ಕುಲದವಳಾದ್ದರಿಂದ ರಾಜಪರಿವಾರದ ಸಂಸ್ಕಾರ ತಿಳಿದಿಲ್ಲ ಎಂಬ ಅಂಬಾಳ ಮಾತು ಪದೇ ಪದೇ ಕಾಡುತ್ತಿತ್ತು. ಭೀಷ್ಮ ಹೇಳಿದ್ದರಿಂದಲೇ ಒಪ್ಪಿಕೊಂಡಳೇನೋ ಎಂಬಂತೆ, ಆಗಲಿ ಭೀಷ್ಮ, ಪದೇ ಪದೇ ನಿನ್ನ ಅಭಿಪ್ರಾಯಕ್ಕೆ ಬೆಲೆ ಇಲ್ಲದಂತಾಗುತ್ತಿದೆ ಎಂಬ ಕೊರಗು ನಿನಗೆ ಬೇಡ. ನೀನು ಹೇಳಿದಂತೆ ಆಗಲಿ. ಆತನೂ ಕೂಡ ಈ ರಾಜಕುಮಾರರೊಂದಿಗೆ ಬೆಳೆಯಲಿ. ಆ ಮೂವರಿಗೂ ಒಳ್ಳೆಯ ಸಂಸ್ಕಾರ ವಿದ್ಯೆ ನೀಡುವ ಜವಾಬ್ದಾರಿ ನಿನ್ನದು. ಆದರೆ ಒಂದು ಮಾತು ನೆನಪಿನಲ್ಲಿರಲಿ, ದಾಸಿಯ ಪುತ್ರನಿಗೆ ರಾಜ್ಯಾಡಳಿತದಲ್ಲಿ ಒಳ್ಳೆಯ ಸ್ಥಾನ ಮಾನ ನೀಡಬಹುದು, ಆದರೆ ಎಂದಿಗೂ ಆತ ರಾಜನಾಗುವಂತಿಲ್ಲ ಎಂದಾಗ ಭೀಷ್ಮ ಸಮ್ಮತಿಸಿದ್ದ. ಅಂಬಿಕೆ, ಅಂಬಾಲಿಕೆ ಹಾಗೂ ದಾಸಿಯ ಗರ್ಭದಲ್ಲಿ ಜನಿಸಿದವರು ಯಾರು? ದೊಡ್ಡವರಾದ ಮೇಲೆ ಏನಾದರು? ಸತ್ಯವತಿಯ ಸಂಘರ್ಷವನ್ನು ಕಡಿಮೆಗೊಳಿಸಿದರೆ? ಎಲ್ಲವನ್ನೂ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.